ಸ್ನೇಹಿತರೆ ನಮಸ್ಕಾರ. PGRSS ನಿರಾಶ್ರಿತರ ಮತ್ತು ವೃದ್ಧರ ಬೃಂದಾವನಕ್ಕೆ ಸ್ವಾಗತ. ಇವತ್ತು ನಮಗೇನು ಮೊನ್ನೆ ನಮಗೆ ಒಂದು ಅಜ್ಜಿ ಸ್ಟೇಷನ್ ಮುಖಾಂತರ ನಮಗೆ ಬಂದಿದ್ರು. ಅವ್ರನ್ನ ಇವತ್ತು ನಮ್ಮ ಅವರ ಮಗಳಾದ ನಿಮ್ಮ ಹೆಸರು ಕಮಲಮ್ಮ ಅನ್ನೋರು ಇವತ್ತು ಅವ್ರನ್ನ ನೋಡಕ್ ಬಂದಿದ್ದಾರೆ. ಅವರು ನಮ್ಮ ಆಶ್ರಮಕ್ಕೆ ಒಂದು ಪತ್ರವನ್ನ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮುಖಾಂತರ ಓದ್ತೇನೆ. ರವರಿಗೆ PGRSS ನಿರಾಶ್ರಿತರು ಮತ್ತು ವೃದ್ಧರ ಬೃಂದಾವನ, ಹೂಟಗಳ್ಳಿ, ಮೈಸೂರು. ಮಾನ್ಯರೇ, ವಿಷಯ: ಜಯಮ್ಮ ನನ್ನ ತಾಯಿ ನಮ್ಮ ಆಶ್ರಮಕ್ಕೆ ಸೇರಿಸಿಕೊಳ್ಳುವುದರ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಯಮ್ಮ ಎಂಬುವರು 85 ವರ್ಷ, ಬೇಗೂರು, ದೇವಚಿಕ್ಕನಹಳ್ಳಿ, ಬೆಂಗಳೂರಿನಾಗಿದ್ದು, 3-4 ಬಾರಿ ಮನೆಯಿಂದ ಆಚೆ ಬಂದು ತಪ್ಪಿಸಿಕೊಂಡಿರುತ್ತಾರೆ. ಆದ್ದರಿಂದ ನಮಗೆ ನೋಡಿಕೊಳ್ಳಲು ಆಗದ ಕಾರಣ ಅವರ ಮಗಳಾದ ಕಮಲಾಂಬ 65 ವರ್ಷವಾಗಿದ್ದು, ನಾನು ಸ್ವಇಚ್ಛೆಯಿಂದ ಇಲ್ಲೇ ಇರಲು ಇಚ್ಛಿಸಿ ಬಿಡುತ್ತಿದ್ದೇನೆ. ಸದರಿ ಅವರಿಗೆ ಏನೇ ತೊಂದರೆ ಆದರೂ ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದು ಒಪ್ಪಿರುತ್ತೇನೆ. ಜಯಮ್ಮ ರವರನ್ನು 9/9/2025ರಂದು ನಂಜರಾಜ ಪೊಲೀಸ್ ಠಾಣೆಯಿಂದ PGRS ವೃದ್ಧರ ಬೃಂದಾವನದ ನೀವು ಕರೆದುಕೊಂಡು ಬಂದು ಆಶ್ರಯ ನೀಡುತ್ತಿದ್ದೀರಿ. ಆದ್ದರಿಂದ ನೀವೇ ಇನ್ನು ಮುಂದೆ ಇಲ್ಲೇ ಆಶ್ರಮ ವಸತಿಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಕಮಲಮ್ಮ ಮಗಳು. ಇವರು ನಮ್ಮಲ್ಲಿ ನೋಡಿಕೊಳ್ಳಕ್ಕಾಗಲ್ಲ ಅಂತೇಳಿ ಅವರು ನಿಮ್ಮ ಆಶ್ರಮದಲ್ಲೇ ಆಶ್ರಯ ಕೊಟ್ಟು ಅವ್ರಿಗೆ ನೆರವು ಮಾಡಿಕೊಡಿ, ನಿಮ್ಮ ಆಶ್ರಯದಲ್ಲೇ ಇರಲಿ. ಅವ್ರು ಏನೇ ಒಂದು ಆರೋಗ್ಯ ವಿಚಾರದಲ್ಲಿ ಹೆಚ್ಚು ಕಮ್ಮಿ ಆದರೂ ಕೂಡ ನಾನು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ನಾನೇ ಅದನ್ನ ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಅವರ ಒಂದು ಸ್ವಇಚ್ಛೆ ಮೇಲೆ, ಅವರ ಪತ್ರದ ಸ್ವಇಚ್ಛೆ ಮೇಲೆ ನಮ್ಮ ಜಯಮ್ಮ ಅವರನ್ನ ನಾವೇ ಇಲ್ಲಿ ರಕ್ಷಣೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಅವರು ಒಂದು ಇದಕ್ಕೆ ಒಂದು ಸೀಲನ್ನು ಕೂಡ ಇಲ್ಲಿ ಹಾಕಿ ನಮಗೆ ಲೆಟರ್ನ ಕೊಡ್ತಾ ಇದ್ದಾರೆ. ಒಂದು ಸೀಲ್ ಹಾಕಿ, ಇದು ಒಂದು ಬತ್ತಿ ನೀಟಾಗಿ ಇಲ್ಲಿ ಕೊಡಿ. ಧನ್ಯವಾದಗಳು.